ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಗಂಡನ ಹಳ್ಳಿಯ ತೋಟದ ಮನೆ ಹೇಗಿದೆ ಮತ್ತು ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಕವರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ನನ್ನ ಹಸ್ಬೆಂಡ್ ಊರಲ್ಲಿ ವರ್ಷಕ್ಕೊಮ್ಮೆ ಗೌರಿ ಜಾತ್ರೆ ಅಂತ ಮಾಡ್ತಾರೆ. ಹಾಗಾಗಿ ಫಸ್ಟ್ ಟೈಮ್ ಮಕ್ಕಳು ಕರ್ಕೊಂಡು ನಾನು ಜಾತ್ರೆ ಟೈಮಿಗೆ ಊರಿಗೆ ಹೋದ್ವಿ. ಇವಾಗ ಅವರಿಗೆ ಮೂರುವರೆ ವರ್ಷ ಆಗಿದೆ. ಹಾಗಾಗಿ ಎಲ್ಲ ತಿಳಿತಾ ಇದೆ, ಎಂಜಾಯ್ನೂ ಮಾಡ್ತಾ ಇದ್ದಾರೆ. ತೋಟದಲ್ಲಿ ಪೇರು ಗಿಡ ಇತ್ತು, ಹಣ್ಣು ಕಿತ್ಕೊಳ್ಳೋ ತಿನ್ನೋದಿರ್ಬೋದು, ತುಂಬ ಇಷ್ಟ ಆಯಿತು. ಪೇರು ಗಿಡ ನೋಡಿದ ತಕ್ಷಣವೇ ತುಂಬಾ ಇಷ್ಟಪಟ್ಟ ಸಂಚಿತ್. ಸ್ಪೆಷಲಿ ಸಂಚಿತಿಗೆ ಹಣ್ಣಂದರೆ ಪಂಚಪ್ರಾಣ. ಅವನಿಗೆ ಗಿಡ ನೋಡಿದ ತಕ್ಷಣ ಫುಲ್ ಖುಷಿ ಆಗಿತ್ತು. ಹಾಗೆ ಆಕಳು ಆಕಳ ಕರ ಇರ್ಬೋದು. ಸೊ ಅವ್ನು ನೋಡಿ ಏನೋ ಒಂಥರ ಹೊಸದು ಹಳ್ಳಿ ಜೀವನ ಅಂತ ಅನ್ನಿಸ್ತು. ಯಾಕಂದರೆ ಮುಂಚೆ ನಾವು ಹಳ್ಳಿಗೆ ಹೋಗಿದ್ವಿ, ಬಟ್ ಅವ್ರು ತುಂಬ ಚಿಕ್ಕವರಿದ್ದು, ಅಷ್ಟು ಗೊತ್ತಾಗ್ತಾ ಇದ್ದಿಲ್ಲ. ಸೊ ಹಾಗಾಗಿ ಇವಾಗ ತುಂಬ ಲೇಟ್, ಒನ್ ಇಯರ್ ಆದಮೇಲೆ ನಾವು ಹೋಗಿದ್ವಿ. ಸೊ ಹಾಗಾಗಿ ಅವರಿಗೆ ಫುಲ್ ಹಳ್ಳಿ ಜೀವನ ಏನು, ಗಿಡ ಪೇರು ಗಿಡ ಹೇಗಿರುತ್ತೆ ಅಂತೆಲ್ಲ ಥರ ಖುಷಿಯೊಳಗಿದ್ರು ಅಂತ ಹೇಳ್ಬೋದು. ಹಳ್ಳಿಯ ಜೀವನದ ಇನ್ನೊಂದು ಸ್ಪೆಷಲ್ ವಿಶೇಷತೆ ಏನು ಅಂತಂದರೆ, ಊರಿಗೆ ಹೋದ್ವಿ ಅಂತ ಹೇಳಿದರೆ ಊರಿಂದ ಸುತ್ತಮುತ್ತ ಮನೆಯವ್ರು ಇರ್ಬೋದು, ಬಂದು ಕೇಳೋದಿರ್ಬೋದು, ಹೇಗಿದ್ದೀರಾ, ಪುಣೆಯಲ್ಲಿ ಇರ್ತೀರಾ ನೀವು, ತುಂಬ ದಿನದ ನಂತರ ಬರ್ತೀರಾ ಅಂತ ಕೇಳೋದಿರ್ಬೋದು. ಹಾಗೆ ಸುತ್ತಮುತ್ತ ರಿಲೇಷನ್ಸ್ ಎಲ್ಲ ಬಂದು ಮಾತಾಡಿಸ್ತಾರಲ್ಲ, ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಎಷ್ಟು ಜನ ಇರ್ತಾರೆ ಹಳ್ಳಿಯೊಳಗೆ, ನಮ್ಗೆ ಬೇಕಾದವ್ರು ಅಂತ ಫೀಲ್ ಆಗುತ್ತೆ. ಬಟ್ ನಾವು ಸಿಟಿಯೊಳಗೆ ಇರ್ ಇರುವಾಗ ಸೊ ಜಾಸ್ತಿ ಬಾಂಡಿಂಗ್ ಇರುವುದಿಲ್ಲ. ಮತ್ತು ಅದ್ರ ಜೊತೆಗೆ ಬರೋ ಹೋಗೋ ಜನನೂ ತುಂಬ ಕಡಿಮೆನೇ. ಆದರೆ ಎಸ್ಪೆಷಲಿ ನಾವು ಪುಣೆಯಲ್ಲಿ ಇರೋದರಿಂದ ಸೊ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಜಾಸ್ತಿ ಜನ ಯಾರೂ ಬರೋದಿಲ್ಲ ನಮ್ಮ ಹತ್ರ. ಏನಾದರೂ ಮನೆಯಲ್ಲಿ ಪೂಜೆ ಅಥವಾ ಏನಾದರೂ ಸ್ಪೆಷಲ್ ಇವೆಂಟ್ ಇದ್ದರೆ ಅಷ್ಟೇ ಮನೆಗೆ ಬರ್ತಾರೆ, ಇಲ್ಲಾಂದರೆ ತುಂಬ ಕಡಿಮೆ. ನೀವೇ ಬಂದುಬಿಡಿ, ಇಲ್ಲೇ ಎಲ್ಲರೂ ಸಿಗ್ತಾರೆ, ನೀವು ಎಲ್ಲರೂ ನೋಡ್ಕೊಂಡು ನೀವು ಹೋಗ್ಬೋದು, ನಾವಲ್ಲಿ ಬಂದರೆ ನೀವೇ ಇರ್ತಿರಲ್ಲ ಹಾಗೆ ಹೀಗೆ ಅಂತ ಹೇಳಿ ಬರೋದೇ ಇಲ್ಲ. ಸೊ ಹಾಗಾಗಿ ಊರಿಗೆ ಒಮ್ಮೆ ಹೋದ್ಮೇಲೆ ಎಲ್ಲರೂ ತುಂಬಾ ಖುಷಿಪಟ್ಟು ಬಂದು ಮಕ್ಕಳನ್ನ ನೋಡ್ಕೊಂಡು ಹೋಗ್ಬೋದು. ಮತ್ತು ಆ ಜಾತ್ರೆ ಇರೋದರಿಂದ ಅವರಿಗೆ ಏನೇನು ಬೇಕಲ್ಲ ಹೋಗಿ ಎತ್ಕೊಂಡು ಹೋಗಿ ಕೊಡ್ಸ್ಕೊಂಬರ್ತಿದ್ರು. ಸೊ ಅದೇನೋ ಒಂಥರ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಅದೇ ಸಲುವಾಗಿ ಒಂಚೂರು ಮೂಮೆಂಟ್ ನೆನಪಿರಲಿ ಅಂತೇಳಿ ಈ ವಿಡಿಯೋವನ್ನು ಕ್ಯಾಪ್ಚರ್ ಮಾಡಿದ್ದು. ಇವರು ಬಂದು ನನ್ನ ಅತ್ತೆ. ಸೊ ಮೊಮ್ಮಕ್ಕಳು ಬಂದಂತ ಫುಲ್ ಖುಷಿಯೊಳಗಿದ್ದರು. ಹಾಗೆ ಹಳ್ಳಿಯಲ್ಲಿ ವಾತಾವರಣ ತುಂಬ ಚೆನ್ನಾಗಿರುತ್ತೆ, ಸುತ್ತಮುತ್ತ ಗಿಡ ಇರ್ಬೋದು, ಸ್ಪೆಷಲಿ ತೋಟದ ಮನೆ ಅಂದರೆ ಇನ್ನೂ ಚೆನ್ನಾಗಿರುತ್ತೆ.
ಇಲ್ಲಿ ಬೆಳೆ ಬಂದು ಹತ್ತಿ ಬೆಳೆದಿದ್ರು. ಸೊ ಹಾಗಾಗಿ ಹತ್ತಿ ಬಿಡಿಸಿದ್ರು ಅಷ್ಟೇ, ನೋಡೋದಕ್ಕೆ ಸ್ಪೆಷಲಿ ಅಂತ ಕಾಣಿಸ್ಲಿಲ್ಲ. ಬಟ್ ತುಂಬ ಚೆನ್ನಾಗಿದೆ. ಬೋರ್ ಹಾಕ್ಸಿರೋದ್ರಿಂದ ಸುತ್ತ ತೆಂಗಿನ ಮರಗಳಿದ್ದವು, ಹಣ್ಣಿನ ಗಿಡಗಳಿದ್ದವು, ತುಂಬ ವೆರೈಟಿಯಲ್ಲಿದ್ದವು. ಅಲ್ಲಿ ಒಳಗಡೆ ಅಷ್ಟು ಹೋಗಲಿಲ್ಲ, ಕವರ್ ಮಾಡಲಿಲ್ಲ. ಆಮೇಲೆ ಜಾತ್ರೆಗಂತ ರೆಡಿಯಾಗಿ ನಾವು ಹೊರಗಡೆ ಬಂದ್ವಿ. ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಜಸ್ಟ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಫುಲ್ ಖುಷಿಯಿಂದ ನನ್ನ ಮಕ್ಕಳಂತೂ ತುಂಬ ಹೇಳೋದೇ ಬೇಡ, ಅವು ವಾಪಸ್ ಪುಣೆಗೆ ಹೋಗೋದೇ ಬೇಡ, ಇಲ್ಲೇ ಇದ್ಬಿಡಮಮ್ಮ, ಚೆನ್ನಾಗಿದೆ ಮತ್ತು ಅಂಬ ಇದೆ ಅಂಥೇಳಿ ಫುಲ್ ಖುಷಿಯೊಳಗಿದ್ದರು. ಇವಳು ಬಂದು ನನ್ನ ಚಿಕ್ಕ ಮಗಳು, ಊರಲ್ಲೇ ಇರ್ತಾರೆ, ಅಂದರೆ ನನ್ನ ಗಂಡನ ತಮ್ಮನ ಮಗಳು ಇವಳು. ಡ್ಯಾನ್ಸ್ ಅಂದರೆ ಇಷ್ಟು ಸೂಪರಾಗಿ ಮಾಡ್ತಾಳೆ ಅಂತ ಹೇಳ್ಬೋದು. ಏನೋ ಒಂದು ಮೊಬೈಲಲ್ಲಿ ಅಥವಾ ಏನೋ ಹೊರಗಡೆ ಒಂದು ಸೌಂಡ್ ಬಂದರೆ ಸಾಕು, ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅಷ್ಟು ಜಾತ್ರೆ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ, ಅದ್ರ ಜೊತೆಗೆ ಹೆಣ್ಮಕ್ಳಿಗೂ ತುಂಬ ಇಷ್ಟ. ಯಾಕೆ ಹೇಳಿ, ಜಾತ್ರೆಯಲ್ಲಿ ಬರುವಂಥ ಬಳೆ ಇರ್ಬೋದು ಅಥವಾ ಏನಾದರೂ ಈ ಥರ ಎಕ್ಸಸರೀಸ್ ತಗೊಳ್ಳೋದಂದರೆ ತುಂಬಾ ಖುಷಿಯಲ್ಲಿ ಜಾತ್ರೆ ಮಧ್ಯದಲ್ಲಿ ನಿಂತು ತಗೊಳ್ಳೋದಂದರೆ ಏನೋ ಒಂದು ಸಂಭ್ರಮ ಸಡಗರ ಅಂತ ಹೇಳ್ಬೋದು ಹೆಣ್ಮಕ್ಳಿಗೆ. ಫ್ರೆಂಡ್ಸ್, ನಿಮಗೆ ಹಳ್ಳಿ ಜಾತ್ರೆ ಅಂದರೆ ಇಷ್ಟನಾ? ಅಲ್ಲಿ ಶಾಪಿಂಗ್ ಮಾಡೋದಂದರೆ ಹೇಗಿರುತ್ತೆ? ನಿಮ್ಮ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಮೂಲಕ. ನನಗೂ ಗೊತ್ತಾಗುತ್ತೆ ನೀವು ಜಾತ್ರೆ ಎಷ್ಟು ಇಷ್ಟಪಡ್ತೀರಾ ಅಂತ ಹೇಳಿ. ಇದು ನನ್ನ ಬ್ಲಾಗ್ ಆಗಿತ್ತು, ಹೇಗೆ ಅನ್ನಿಸ್ತೆ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ನೀವು. ಆಮೇಲೆ ನಾವು ತ್ರೀ ಡೇಸ್ ಹಳ್ಳಿಯೊಳಗೆ ಇದ್ವಿ. ಸೊ ಹಳ್ಳಿಯೊಳಗೆ ಒಂದು ಮೂರ್ನಾಲ್ಕು ದಿನ ಚೆನ್ನಾಗಿ ಎಂಜಾಯ್ ಮಾಡಿದಂತ ಹೇಳ್ಬೋದು. ಹೊಲಗಳಿಗೆ ಹೋಗಿ ನಮ್ಮದು ಬೆಳೆಗಳನ್ನು ನೋಡಿ ಬರುವುದಿರ್ಬೋದು, ಹಾಗೆ ತೋಟದಲ್ಲಿ ಮತ್ತು ಆಕಳ ಕರಗಳ ಜೊತೆ ನಮ್ಮ ಮಕ್ಕಳು ಆಟ ಆಡೋದಿರ್ಬೋದು. ಸೊ ಎಲ್ಲನೂ ಎಂಜಾಯ್ ಮಾಡಿ ತ್ರೀ ಡೇಸ್ ಮುಗಿಸ್ಕೊಂಡು ಮತ್ತು ನಮಗೆ ನೆಕ್ಸ್ಟ್ ಏನೆಲ್ಲ ಬೇಕು ಪುಣೆಗೆ ಹೋದ್ಮೇಲೆ ಅಂಥೇಳಿ ಜೋಳ, ಗೋಧಿ ಇರ್ಬೋದು. ಸೊ ಏನೇನು ಬೇಕಾದ ತೊಗೊಂಡು ಪ್ಯಾಕಿಂಗ್ ಮುಗಿಸ್ಕೊಂಡು ನಾವು ಫೈನಲಿ ಬಿಜಾಪುರಕ್ಕೆ ಹೋಗ್ತಾ ಇದ್ದೀನಿ. ಬಿಜಾಪುರದಲ್ಲಿ ನನ್ನ ತವ್ರ ಮನೆ ಇದೆ, ನಿಮಗೆ ಗೊತ್ತಿರ್ಬೋದು. ಸೊ ಅಲ್ಲಿಂದ ನಾನು ನೆಕ್ಸ್ಟ್ ಪುಣೆಗೆ ಬಂದ್ವಿ. ಇದು ನನ್ನ ಒಂದು ಸುಂದರವಾದ ಹಳ್ಳಿ ಜೀವನದ ಲೈಫ್ ಹೇಗಿರುತ್ತೆ ಅಂತ ಒಂದಿಷ್ಟು ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡೋದರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಕೂಡ ಸಿಗುತ್ತೆ. ಮತ್ತು ನಿಮಗೆ ಹೊಸ ಕಂಟೆಂಟ್ ಇರುವ ವಿಡಿಯೋ ಜೊತೆಗೆ ಸಿಗ್ತೀನಿ, ಹಾಗೆ ರೆಸಿಪಿ ಜೊತೆ ಸಿಗ್ತೀನಿ ಅಂತ ಹೇಳ್ಬೋದು. Thank you for watching.